ನಮಸ್ಕಾರ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಡಿಯರ್ ಡಾಕ್ಟರ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮೃತಾ ಗೌಡ. ಆರೋಗ್ಯ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಬಹಳ ಮುಖ್ಯ. ಆದರೆ ಎಲ್ಲರೂ ಒಂದಲ್ಲ ಒಂದು ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೆ. ಇಂತಹ ಆರೋಗ್ಯ ಸಮಸ್ಯೆಗಳಿಗೆ ನಿಮ್ಮ ಡಿಯರ್ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಪರಿಹಾರಗಳನ್ನ, ಸಲಹೆಗಳನ್ನ ತಿಳಿಸ್ಕೊಡ್ತಾ ಬಂದಿದ್ದೀವಿ. ಕ್ಯಾನ್ಸರ್ ಅನ್ನೋದು ಮಾರಣಾಂತಿಕ ರೋಗ. ಅದರಲ್ಲೂ ಕ್ಯಾನ್ಸರಲ್ಲಿ ಬಹಳಷ್ಟು ವಿಧದ ಕ್ಯಾನ್ಸರ್ಗಳಿದೆ. ಅದರಲ್ಲಿ ಒಂದು ವಿಧ ಲಂಗ್ ಕ್ಯಾನ್ಸರ್. ಈ ಲಂಗ್ ಕ್ಯಾನ್ಸರ್ ಯಾಕಾಗತ್ತೆ, ಯಾರಲ್ಲಾಗತ್ತೆ, ಲಂಗ್ ಕ್ಯಾನ್ಸರ್ನ ಅರ್ಲಿಯಾಗಿ ಡಿಟೆಕ್ಟ್ ಮಾಡಬಹುದಾ, ಜೊತೆಗೆ ಸೈನ್ಸ್ ಅಂಡ್ ಸಿಂಪ್ಟಮ್ಸ್ ಏನಿರುತ್ತೆ, ಟ್ರೀಟ್ಮೆಂಟ್ ಏನು, ಲಂಗ್ ಕ್ಯಾನ್ಸರ್ ಇದ್ದಾಗ ಏನು ಮಾಡಬೇಕು, ಏನು ಮಾಡಬಾರ್ದು, ಜೊತೆಗೆ ಲಂಗ್ ಕ್ಯಾನ್ಸರ್ನ ಪ್ರಿವೆಂಟ್ ಮಾಡಲಿಕ್ಕೆ ಯಾವ ರೀತಿಯ ಪ್ರಿವೆಂಟಿವ್ ಮೆಷರ್ಸನ್ನು ತಗೋಬೇಕಾಗತ್ತೆ, ಇದೆಲ್ಲವನ್ನ ತಿಳಿಸ್ಕೊಡೋಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಬೆಂಗಳೂರಿನಿಂದ ಮೆಡಿಕಲ್ ಆಂಕಾಲಜಿಸ್ಟ್ ಡಾಕ್ಟರ್ ಶ್ರೀನಿವಾಸ್ PJ ಅವರಿದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರ.
ಡಾಕ್ಟರ್, ಈ ನವೆಂಬರ್ ತಿಂಗಳನ್ನ ಲಂಗ್ ಕ್ಯಾನ್ಸರ್ ಅವೇರ್ನೆಸ್ ಮಂತ್ ಅಂತ ಕೂಡ ಕರೀತಾರೆ. ಸೊ ಈ ತಿಂಗಳಲ್ಲಿ ಲಂಗ್ ಕ್ಯಾನ್ಸರ್ ವಿಚಾರವಾಗಿ ಸಾಕಷ್ಟು ಅವೇರ್ನೆಸ್ ಮೂಡಿಸೋ ಪ್ರಯತ್ನ ಕೂಡ ಹೆಚ್ಚಾಗತ್ತೆ. ಸೊ ಈ ಲಂಗ್ ಕ್ಯಾನ್ಸರ್ ಅಂದ್ರೆ ಏನು, ಯಾಕೆ ಬರುತ್ತೆ, ಯಾರಲ್ಲಿ ಹೆಚ್ಚಾಗಿ ಬರಬಹುದು ಡಾಕ್ಟರ್, ಈ ವಿಚಾರನ ತಿಳಿಸೋದಾದ್ರೆ?
ಸೊ ಕ್ಯಾನ್ಸರ್ ಅಂತ ಜನರಲ್ ಆಗಿ ನಾವು ತಗೊಂಡೋದಾದರೆ, ಕ್ಯಾನ್ಸರ್ ಅಂತ ಅಂದರೆ ನಾರ್ಮಲ್ ಸೆಲ್ಸ್, ಮನುಷ್ಯನ ಬಾಡಿ, ಮನುಷ್ಯನ ದೇಹ is made up of normal cells. So ಈ normal cells usually always controlled, ಅಂದರೆ ಎನ್ಸೈಮ್ಸ್, ಗ್ರೋತ್ ಫ್ಯಾಕ್ಟರ್ಸು, ಜೀನ್ಸಿಂದ ಕಂಟ್ರೋಲ್ ಆಗಿರುತ್ತೆ. ಸೊ ಈ ಯಾವುದೇ ಜೀನ್ಸ್ ಆಲ್ಟರ್ ಆಯಿತು ಅಂದರೆ, because of any reasons, ಯಾವುದೇ ರೀಸನ್, ಯಾವುದೇ ಕಾರಣದಿಂದ ಈ ಆಲ್ಟರ್ ಆಯಿತು ಅಂತ ಅಂದರೆ, ಈ ನಾರ್ಮಲ್ ಸೆಲ್ಸ್ ಆಟೋನಾಮಿಕ್ ನಾರ್ಮಲ್ ಗ್ರೋತನ್ನು it will loss the normal growth and automatically starts dividing. ಅಂದರೆ ಒಂದು ಸೆಲ್ ಇರೋದು ಎರಡು ಸೆಲ್ ಆಗುತ್ತೆ, ಎರಡು ಸೆಲ್ ಇರೋದು ನಾಲ್ಕು ಆಗುತ್ತೆ. ಆ ಥರ ಆಟೋಮೆಟಿಕ್ ಆಗಿ divide, autonomous growth of normal cells, we call it as a cancer. So lung cancer ಅಂತ ಅಂದರೆ ಲಂಗ್, ಯೂಶಲಿ ಲಂಗ್ ಅಂತ ಅಂದರೆ ಯೂಶಲಿ ನಮ್ಮದು ಏರ್ವೇ ಅಂತ ಹೇಳ್ತೀವಿ, ಟ್ರೇಕಿಯಾ, ಬ್ರಾಂಕೈ ಮತ್ತು ಆಲ್ವಿಯೋಲೈ ಅಂತ ಹೇಳ್ತೀವಿಲ್ಲ, ಅದು ಲಾಬ್ಯೂಲ್ಸ್ ಅಂತ ಹೇಳ್ತೀವಿ. ಸೊ ಆ ಲಾಬ್ಯೂಲ್ಸಲ್ಲಿ ಬರುವಂಥ ಕ್ಯಾನ್ಸರ್ಗೆ ಲಂಗ್ ಕ್ಯಾನ್ಸರ್ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್, ಬ್ರೆಸ್ಟ್ ಕ್ಯಾನ್ಸರ್ ಅಂತ ಅಂದರೆ ಬ್ರೆಸ್ಟ್ ಲಾಬ್ಯೂಲ್ಸಲ್ಲಿ ಬರುವಂಥದ್ದು ಬ್ರೆಸ್ಟ್ ಕ್ಯಾನ್ಸರ್. ಸೊ ಯಾವ ಆರ್ಗನ್, ಲಿವರಲ್ಲಿ ಬಂದರೆ ಲಿವರ್ ಕ್ಯಾನ್ಸರ್ ಅಂತ ಹೇಳ್ತೀವಿ. ಸೊ ಇದ್ರ ಬಗ್ಗೆ ಇನ್ನು ಮುಂದೆ ಹೆಚ್ಚಿನ ತಿಳ್ಕೊಳ್ತಾ ಹೋಗೋಣ. ಇದ್ರ ಬಗ್ಗೆ ಯಾವ ಯಾವ ಪ್ರಮಾಣದಲ್ಲಿದೆ ಅಂತ ಹೇಳಿ ನಾವು ಮುಂದಿನ ಇದರಲ್ಲಿ ತಿಳ್ಕೊಂಡು ಹೋಗೋಣ.
ಎಸ್ ಡಾಕ್ಟರ್, ನೀವು ಹೇಳ್ದಾಗೆ ಇವಾಗ ಯಾವ ಪ್ರಮಾಣದಲ್ಲಿ ಲಂಗ್ ಕ್ಯಾನ್ಸರ್ ಸ್ಪ್ರೆಡ್ ಆಗ್ತಿದೆ ಅಂತ ತಿಳ್ಕೊಬೇಕು ಅಂತಂದರೆ, ಗ್ಲೋಬಲಿ ಈ ಲಂಗ್ ಕ್ಯಾನ್ಸರು ಎಷ್ಟು ಕಾಮನ್ ಆಗಿದೆ ಆ್ಯಂಡ್ ಇಂಡಿಯನ್ ಪಾಪ್ಯುಲೇಷನ್ಗೆ ಬಂದರೆ ಇಲ್ಲಿ ಎಷ್ಟು ಕಾಮನ್ ಆಗಿದೆ ಲಂಗ್ ಕ್ಯಾನ್ಸರ್ ಡಾಕ್ಟರ್?
ಸೊ ನಾವು ಗ್ಲೋಬಲ್ ಆಗಿ ತೊಗೊಂಡ್ರೆ, ವರ್ಲ್ಡ್ ವೈಡ್ ತೊಗೊಂಡ್ರೆ, ಪ್ರಪಂಚದಾದ್ಯಂತ ತೊಗೊಂಡ್ರೆ, ಯೂಶಲಿ ನಮ್ಮದು 2020 ಅಥವಾ 2022 ಇಯರ್ಸ್ದು ಇಯರ್ಲಿ ಒನ್ಸ್ ಗ್ಲೋಬಲ್ ಡಾಟಾ ಬರ್ತಾ ಹೋಗುತ್ತೆ. ಸೊ ಅದ್ರ ಪ್ರಕಾರ ತೊಗೊಂಡ್ರೆ almost 2.2 million deaths is because of lung cancer. ವರ್ಲ್ಡಲ್ಲಿ it is the number one leading cause of cancer death actually. Second ಬಂದ್ಬಿಟ್ಟು ಬ್ರೆಸ್ಟ್ ಕ್ಯಾನ್ಸರು ಅಥವಾ ಕೊಲೊರೆಕ್ಟಲ್ ಕ್ಯಾನ್ಸರ್ ಇದೆ ವರ್ಲ್ಡ್ ವೈಡಲ್ಲಿ. ಬಟ್ ಇಂಡಿಯಾದಲ್ಲಿ ತಗೊಂಡ್ರೆ, ಇಂಡಿಯಾದಲ್ಲಿ ಇದರಿಂದ ಸಾಯುವ ಪ್ರಮಾಣ almost second leading cause of cancer. First ಬಂದ್ಬಿಟ್ಟು head and neck cancer, first leading cancer of death actually.
ಸೊ ಇದರ ಮೇಲ್ಸಲ್ಲಿ ಜಾಸ್ತಿ ಸಾಯುವ ಪ್ರಮಾಣ ಜಾಸ್ತಿ ಇದೆ. Death related death because of lung cancer is more. ಫೀಮೇಲ್ಸಲ್ಲಿ ಇದು ಆಲ್ಮೋಸ್ಟ್ ಒಂದು ಫಿಫ್ತ್ ರ್ಯಾಂಕಲ್ಲಿ ಬರ್ತಾರೆ ಫೀಮೇಲ್ಸಲ್ಲಿ. ಸೊ ಲಂಗ್ ಕ್ಯಾನ್ಸರ್ ಇಂಡಿಯಾದಲ್ಲಿ ಆಗೋ ಪ್ರಮಾಣ ಅರೌಂಡ್ 3.3% ಇದೆ. ಸೊ ಇದು ಪ್ರಪಂಚ ಮತ್ತು ಇಂಡಿಯಾದಲ್ಲಿ ಇರುವ ಶೇಕಡವಾರು ಪ್ರಮಾಣ ಆ್ಯಕ್ಚುಲಿ.
ಓಕೆ ಡಾಕ್ಟರ್, ಆಗಲೇ ನೀವು ಕ್ಯಾನ್ಸರ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಿದ್ರಿ, ಲಂಗ್ ಕ್ಯಾನ್ಸರ್ ವಿಚಾರವಾಗಿ ತಿಳಿಸ್ತಾ ಇದ್ದಾಗ ಇದಕ್ಕೆ ಮಲ್ಟಿ ಫ್ಯಾಕ್ಟೋರಿಯಲ್ ರೀಸನ್ ಆಗಬಹುದು, ಅದು ಕಾರಣ ಆಗಬಹುದು, ಮಲ್ಟಿಪಲ್ ಫ್ಯಾಕ್ಟರ್ಸ್ ಇರುತ್ತೆ ಕ್ಯಾನ್ಸರ್ಗೆ ಅಂತ ಹೇಳ್ತಿದ್ರಿ. ಆ್ಯಂಡ್ ಈ ಸೆಲ್ ಕೂಡ ಚೇಂಜಸ್ ಆಗಿ ಅದರ ಮೇಲೆ ಪರಿಣಾಮ ಬಿದ್ದಾಗ ಕ್ಯಾನ್ಸರ್ ಆಗತ್ತೆ ಅಂತ. ಸೊ ಯಾಕೆ ಈ ಸೆಲ್ಸ್ ಚೇಂಜಸ್ ಆಗತ್ತೆ, what is the reason, ಯಾವ ಸೆಲ್ಗಳನ್ನು ಅಫೆಕ್ಟ್ ಮಾಡಿ ಲಂಗ್ ಕ್ಯಾನ್ಸರ್ ಆಗಬಹುದು ಅಥವಾ ಹೇಗೆ ಡಾಕ್ಟರ್ ಇದು?
ಸೊ ಮಲ್ಟಿಫ್ಯಾಕ್ಟೋರಿಯಲ್ ಅಂತ ಅಂದರೆ ಇದರ ಆಲ್ಮೋಸ್ಟ್ ಲಂಗ್ ಕ್ಯಾನ್ಸರ್ ವರ್ಲ್ಡ್ ವೈಡಲ್ಲೇ ತೊಗೊಂಡ್ರೆ ಅಥವಾ ಇಂಡಿಯಾದಲ್ಲೇ ತೊಗೊಂಡ್ರೆ 85% is because of smoking tobacco, ಬೀಡಿ ಆಗ್ಬೋದು, ಸಿಗರೇಟ್ ಆಗ್ಬೋದು ಅಥವಾ ಚೀವಿಂಗ್ ಟೊಬ್ಯಾಕೊ ಆಗ್ಬೋದು. ಸೊ ಇಂಡಿಯಾದಲ್ಲಿ ಲಂಗ್ ಕ್ಯಾನ್ಸರು ಮತ್ತು ಹೆಡ್ ಆ್ಯಂಡ್ ನೆಕ್ I mean ಬಾಯಿಯ ಕ್ಯಾನ್ಸರು ತುಂಬ ಕಾಮನ್ ಆಗಿ ಕಾಣ್ಬರುವಂಥದ್ದು. ಅದರಲ್ಲಿ ಎಸ್ಪೆಷಲಿ ಗಂಟಲು ಕ್ಯಾನ್ಸರ್ ಅಥವಾ ಬಾಯಿ ಕ್ಯಾನ್ಸರ್ ಬಿಟ್ಟರೆ ನೆಕ್ಸ್ಟು ಲಂಗ್ ಕ್ಯಾನ್ಸರು, ಇದೆಲ್ಲನೂ ಸಹ ಸ್ಮೋಕಿಂಗ್ ಬೀಡಿ ಅಥವಾ ಸಿಗರೇಟಿಂದನೇ ಬರುವಂಥದ್ದು. 85% is because of this smoking tobacco, smoking cigarettes ಅಥವಾ ಚೀವಿಂಗ್ ಟೊಬ್ಯಾಕೊ. ಎಸ್ಪೆಷಲಿ ಬಾಯಿ ಕ್ಯಾನ್ಸರ್ ಎಲ್ಲ ಚೀವಿಂಗ್ ಟೊಬ್ಯಾಕೊ ಚೀವ್ ಮಾಡೋದ್ರಿಂದ ಬರುವಂಥ ಕ್ಯಾನ್ಸರ್ ಕಾಯಿಲೆ. ಸೊ ಇದರಲ್ಲಿ ಇನ್ನು ಉಳಿದಿದ್ದು 15% because of some other reasons. ಇವಾಗ ನಾವು ಡೆಲ್ಲಿಯಲ್ಲಿ ಏರ್ ಪೊಲ್ಯೂಷನ್ ಬಗ್ಗೆ ನಾವು ಕೇಳ್ತಾ ಇರ್ಬೋದು. ಸೊ ಈ ಏರ್ ಪೊಲ್ಯೂಷನ್ ಅನ್ನೋದು ಸುಮಾರು ಇವಾಗ ಮೆಟ್ರೋಪಾಲಿಟನ್ ಸಿಟೀಸಲ್ಲಿ because of the pollution ಇದರಿಂದನೂ ಸಹ ಕ್ಯಾನ್ಸರ್ ಬರೋ ಚಾನ್ಸಸ್ ಜಾಸ್ತಿ ಆಗ್ತಾ ಇದೆ. ಮತ್ತು ಕೆಲವು ಜೆನೆಟಿಕ್ ಫ್ಯಾಕ್ಟರ್ ಆಗಿ ಬರುವಂಥದ್ದು ಈ ಲಂಗ್ ಕ್ಯಾನ್ಸರ್ಲಿ ತುಂಬ ಕಡಿಮೆ. ಬ್ರೆಸ್ಟ್ ಕ್ಯಾನ್ಸರ್ಗೆ ಕಂಪೇರ್ ಮಾಡಿದ್ರೆ ಲಂಗ್ ಕ್ಯಾನ್ಸರ್ಲಿ ತುಂಬ ಕಡಿಮೆ. So 85% of 85 to 90% is always due to smoking tobacco ಮತ್ತು ಸ್ಮೋಕಿಂಗ್ ಬೀಡಿ ಮತ್ತು ಸ್ಮೋಕಿಂಗ್ ಸಿಗರೇಟ್. ಸೊ ಸ್ಮೋಕಿಂಗನ್ನು ಇವಾಗಲೇ ಬಿಡೋದು, ನಾವು ಕ್ವಿಟ್ ಮಾಡೋದು ಇವಾಗಲೇ ಇಂಪಾರ್ಟೆಂಟು ಅಂತ ಹೇಳಿ ಈ ಟೈಮಲ್ಲೇ ಬಿಡಬೇಕು ಅಂತ ಹೇಳಿ ನಾವು ಹೆಚ್ಚು ಒತ್ತು ಕೊಡ್ತಾ ಇದೀವಿ. ನಮ್ಮ ಎಲ್ಲ ಪ್ರೋಗ್ರಾಮಲ್ಲೂ ಅದನ್ನು ಹೇಳ್ತೀವಿ. So smoking is major cause of lung cancer ಮತ್ತು head and neck cancer.
Okay doctor, ಈ ವಿಚಾರನ ಮಾತಾಡ್ತಾ ಹೋದಷ್ಟು ಕೆಲವೊಂದಿಷ್ಟು ಮಿತ್ಗಳ ಬಗ್ಗೆ ಕೂಡ ನಾವು ಮಾತಾಡಬೇಕಾಗತ್ತೆ. Because ಈಗ ಜನ ಫ್ಯಾಕ್ಟ್ಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕಿಂತ ಅವು ಹಿಂಗೆ ಆಗ್ಬಿಡುತ್ತಂತೆ ಹಂಗಾಗ್ಬಿಡುತ್ತೆ ಅಂತ ಮಿತ್ಗಳನ್ನು ನಂಬೋದು ಜಾಸ್ತಿ. ಸೊ ಒಂದಿಷ್ಟು ಮಿತ್ಗಳನ್ನು ನಮಗೆ ಹಾಗೆ ವೀಕ್ಷಕರಿಗೆ ಕ್ಲಾರಿಫೈ ಮಾಡ್ತಾ ಹೋಗಿ ಡಾಕ್ಟರ್. ಮೊದಲಿಗೆ ಈಗ ತುಂಬ ವರ್ಷಗಳ ಕಾಲ ಸ್ಮೋಕ್ ಮಾಡಿಬಿಟ್ರೆ it's too late, lung cancer ಬಂದ್ಬಿಡುತ್ತೆ ಅನ್ನೋ ರೀತಿ ಹೇಳ್ತಾರೆ.
ಬಂದೇ ಬರ್ತದೆ.
So is it true or it's a myth ಅಂತ ಡಾಕ್ಟರ್?
ಸೊ ಲಂಗ್ ಕ್ಯಾನ್ಸರ್ ಸ್ಮೋಕಿಂಗಿಂದ ಬರೋದು ಅದು ನಿಜ. ಮತ್ತು ಯೂಶಲಿ ಟೂ ಲೇಟ್ ಅನ್ನೋದಕ್ಕಿಂತ ನಾವು ಏನು ಹೇಳ್ತೀವಿ ಅಂತಂದರೆ, ಲಂಗ್ ಕ್ಯಾನ್ಸರು risk almost, suppose one person ಇವಾಗ ಆಲ್ಮೋಸ್ಟ್ ಒಂದು 10 years, 20 years continuous smoke ಮಾಡ್ತಾ ಇದೆ ಅಂತ ಅಂದರೆ, ಅವನಿಗೆ ಲಂಗ್ ಕ್ಯಾನ್ಸರಿಂದ ಬರೋ, I mean ಸ್ಮೋಕಿಂಗಿಂದ ಬರೋ ಅಂಥ disease, especially the lung cancer, ಅಥವಾ ಸ್ಮೋಕಿಂಗಿಂದ ಹಾರ್ಟ್ ಅಟ್ಯಾಕು ಬರೋ ಚಾನ್ಸಸ್ ಇದೆ, ಡಯಾಬಿಟಿಸ್ ಅನ್ಕಂಟ್ರೋಲ್ ಇರ್ಬೋದು, ಹೈಪರ್ ಟೆನ್ಷನ್ ಅನ್ಕಂಟ್ರೋಲ್ ಇರ್ಬೋದು. ಈ ಎಲ್ಲ ಬರೋ ರಿಸ್ಕ್ ಆಲ್ಮೋಸ್ಟ್ ಸಪೋಸ್ ಅವನು ಇವಾಗ ಸ್ಟಾಪ್ ಮಾಡಿದ್ರೆ ಆ risk almost 10 years to 15 ಇಯರ್ಸ್ವರೆಗೂ ಇರುತ್ತೆ. ಅದಾದಮೇಲೆ ನಾರ್ಮಲ್ ಪಾಪ್ಯುಲೇಷನ್, ಅಂದರೆ ಸ್ಮೋಕ್ ಮಾಡದೇ ಇರುವಂಥ ಪರ್ಸನ್ಗೆ usually around 2 to 3% risk of lung cancer ಅಥವಾ ಹಾರ್ಟ್ ಅಟ್ಯಾಕ್ ಇರುತ್ತಲ್ಲ, ಆ ರಿಸ್ಕಿಗೆ ಬರೋದಕ್ಕೆ ಆಲ್ಮೋಸ್ಟ್ ಒಂದು 15 to, I mean, 10 to 15 years ಬೇಕಾಗುತ್ತೆ, ಸಪೋಸ್ ಕ್ರಾನಿಕ್ ಸ್ಮೋಕರ್ ಇವಾಗ ಸ್ಟಾಪ್ ಮಾಡಿದ್ರೆ. ಸೊ ಅದಕ್ಕೋಸ್ಕರ ಇವಾಗ it is not too late ಅಂತ ನಾನು ಹೇಳ್ಬೋದು. ಇವಾಗ ಸ್ಟಾಪ್ ಮಾಡಿದ್ರೆ at least 10 years to 15 years you always have a higher risk of getting lung cancer ಮತ್ತು ಸ್ಮೋಕಿಂಗ್ ರಿಲೇಟೆಡ್ ಡಿಸೀಸ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ it is as early as possible to quit the tobacco smoking and beedi ಅಥವಾ ಸಿಗರೆಟ್ ಕ್ವಿಟ್ ಮಾಡೋದು ಒಳ್ಳೆಯದು.
ಓಕೆ ಡಾಕ್ಟರ್, ನೀವು ಕ್ವಿಟ್ ಮಾಡೋದು ಒಳ್ಳೇದು ಅಂತ ಹೇಳ್ತೀರಾ, but people find parallel options. ಈಗ ಸ್ಮೋಕಿಂಗ್ ಕ್ವಿಟ್ ಮಾಡಲೇಬೇಕಾದ ಪರಿಸ್ಥಿತಿ ಬಂತು ಅಂತಂದಾಗ ಕೆಲವ್ರು ಏನು ಮಾಡ್ತಾರೆ, ಈ ಲೋ ಟಾರ್ ಸಿಗರೇಟ್ಸ್ ಆಗಿರಬಹುದು, ಜೊತೆಗೆ ಲೈಟ್ ಸಿಗರೇಟ್ಸ್ನ ನಾವು ಸ್ಮೋಕ್ ಮಾಡಿದರೆ ಆ ರೀತಿಯ ರಿಸ್ಕ್ಗಳು ಹೆಚ್ಚಿರಲ್ಲ ಅಂತ ಹೇಳ್ತಾರೆ.
ಈ ಸಿಗರೇಟ್ಸ್
ಸೊ ಹೇಗದು?
ಇಲ್ಲ, ಆ ಥರ ಏನಿಲ್ಲ, ಆ ಥರ ಇದೆಲ್ಲ ಮಿತ್ತು. ಸೊ ಇವಾಗ ಯಾವುದೇ ಪರ್ಸನ್ನು ಕ್ರಾನಿಕ್ ಸ್ಮೋಕರು ಅವರು ಅದನ್ನು ಅಡಿಕ್ಷನ್ ಬಿಡಬೇಕು ಅಂತ ಹೇಳಿದ್ರೆ ಡಿ ಅಡಿಕ್ಷನ್ ಸೆಂಟರ್ ಸುಮಾರು ವರ್ಲ್ಡ್ ವೈಡು ಮತ್ತು ಇಂಡಿಯಾದಲ್ಲೂ ಸುಮಾರು ಸೆಂಟರ್ಸ್ಗಳಿದೆ. ಸೊ ಆ ಡಿ ಅಡಿಕ್ಷನ್ ಮಾಡಿ, ಕೌನ್ಸಿಲಿಂಗ್ ಮಾಡಿ, ಮೇನ್ ಆಗಿ 85% it is will power which is, I mean, required for the most of the people. So ಇವಾಗ ನಿಕೋಟಿನ್, ಈಗ ಸ್ಮೋಕಿಂಗ್ ಏನಕ್ಕೆ ಅಡಿಕ್ಷನ್ ಆಗುತ್ತೆ ಅಂತಂದರೆ, nicotine is one which gives a kick to the person and always keep addicted. So ಅದನ್ನು ಆ ನಿಕೋಟಿನ್ ಪ್ಯಾಚಸ್ ಬರುತ್ತೆ, ನಿಕೋಟಿನ್ ಗಮ್ಸ್ ಬರುತ್ತೆ, ಇದೆಲ್ಲ ಒಂದು 10-15% ಹೆಲ್ಪ್ ಮಾಡುತ್ತೆ. ಬಟ್ will power ಇಲ್ಲ ಅಂತ ಅಂದರೆ ಆಲ್ಮೋಸ್ಟ್ ಒಂದು 6 ಮಂತ್ಸ್, ಒನ್ ಇಯರಲ್ಲೇ ರಿಲ್ಯಾಪ್ಸ್ ಆಗುತ್ತೆ. ಅಂದರೆ ಮತ್ತೆ they go back to smoking. So ಅದಕ್ಕೋಸ್ಕರ ಈ ಸಿಗರೇಟ್ಸ್ಗಳು ಎಷ್ಟೊಂದು ಬಂದಿದೆ ಅಥವಾ ಈ ಲೋ ಟಾರ್ ಸಿಗರೇಟ್ಸ್ಗಳು ಬಂದಿದೆ, ಬಟ್ ಅದು ಯಾವೂ ಸಹ ಏನು ಯೂಸ್ ಇಲ್ಲ ಅದ್ರದ್ದು. ಸೊ ಯೂಶಲಿ ಕೌನ್ಸಿಲಿಂಗು ಮತ್ತು will ಪವರೇ ಡಿ ಅಡಿಕ್ಷನ್ಗೆ ಹೆಲ್ಪ್ ಮಾಡುತ್ತೆ. ಸೊ ಇದೆಲ್ಲದು ಬಿಟ್ಟು, ಸೊ ಡಿ ಅಡಿಕ್ಷನ್ ಸೆಂಟರ್ಗೆ ಹೋಗಿ ಡಾಕ್ಟರ್ಸ್ ಕೌನ್ಸಿಲಿಂಗ್ ತೊಗೊಂಡ್ರೆ they help in ಇದು ಡಿ ಅಡಿಕ್ಷನ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾರೆ.
ಓಕೆ ಡಾಕ್ಟರ್, ಇನ್ನು ಈಗಿನ ಒಂದು ಜನ್ರೇಷನಲ್ಲಿ ಫಿಟ್ ಆಗಿರಬೇಕು ಆ್ಯಂಡ್ ಕೆಲವ್ರು ಏನು ಮಾಡ್ತಾರೆ, ತರಕಾರಿ ವೆಜಿಟೇಬಲ್ಸ್ನ ಡೈರೆಕ್ಟಾಗಿ ಕನ್ಸ್ಯೂಮ್ ಮಾಡಲಿಕ್ಕೆ ಆಗಲ್ಲ ಅಥವಾ ವರ್ಕೌಟ್ ಮಾಡ್ತಿರ್ತಾರೆ, ಜಿಮ್ಗೆ ಹೋಗ್ತಿರ್ತಾರೆ ಅಂದಾಗ ಈ ನ್ಯೂಟ್ರಿಷನಲ್ ಸಪ್ಲಿಮೆಂಟ್ಸನ್ನು ತಗೋತಿರ್ತಾರೆ. And some say that nutritional ಸಪ್ಲಿಮೆಂಟ್ಸಿಂದಲೂ ಕೂಡ ಲಂಗ್ ಕ್ಯಾನ್ಸರ್ ರಿಸ್ಕ್ ಹೆಚ್ಚಾಗಬಹುದು ಅಂತ.
ಹೆಚ್ಚಾಗುತ್ತೆ.
ಸೊ ಅದು ಮಿತ್ತ ನಿಜನ ಹೇಗೆ ಅಂತ ಡಾಕ್ಟರ್?
ಅದೇ ರಿಸರ್ಚ್ಗಳು ಸುಮಾರು ಕಾಂಟ್ರವರ್ಷಿಯಲ್ ರಿಸರ್ಚ್ಗಳಿದೆ, ಯಾವುದನ್ನು ಸಹ ಕಂಪ್ಲೀಟಾಗಿ ಪ್ರೂವ್ ಆಗಿಲ್ಲ. ಕೆಲವೊಂದು ರಿಪೋರ್ಟ್ಸ್ಗಳಿದೆ, ಬೀಟಾ ಕೆರೋಟಿನ್ ಸ್ವಲ್ಪ ಜಾಸ್ತಿ ಏನಾದ್ರು ತೊಗೊಂಡ್ರೆ ಕೆಲವು ಟೈಮ್ ರಿಸ್ಕ್ ಜಾಸ್ತಿ ಆಗ್ಬೋದು, ಬಟ್ ಯಾವುದು ಪ್ರೂವನ್ ಇಲ್ಲ. ಸೊ ಅದಕ್ಕೋಸ್ಕರ ನಾರ್ಮಲ್ ಆಗಿ ನ್ಯಾಚುರಲ್ ಆಗಿ ಅವೈಲೇಬಲ್ ಇರುವಂತಹ ಫ್ರೂಟ್ಸು, ವೆಜಿಟೇಬಲ್ಸು ಅದನ್ನು ನಮ್ಮ ಫುಡ್ಡಲ್ಲಿ ಅಳವಡಿಸ್ಕೊಂಡ್ರೆ that is more than enough ಅಂತ ಅನ್ಸುತ್ತೆ ನನಗನ್ಸಿದ ಮಟ್ಟಿಗೆ.
ಓಕೆ ಡಾಕ್ಟರ್, ನೀವು ಆಗಲೇ ಮಾತಾಡ್ತಾ ಈ ಸಿಗರೇಟ್ಸ್ ಬಗ್ಗೆನೂ ಕೂಡ ಮೆನ್ಷನ್ ಮಾಡಿದ್ರಿ. ಸೊ ಈ ಸಿಗರೇಟ್ಸಲ್ಲಿ ಏನು ಅನ್ಕೋತಾರೆ, ಟಾರ್ ಇರಲ್ಲ, ಅದು ಯಾವುದೇ ರೀತಿ ರಿಸ್ಕ್ ಇರಲ್ಲ ಅಂತ ಅನ್ಕೊಂಡು ಈ ಸಿಗರೆಟ್ಸ್ ಹೆಚ್ಚಾಗ್ತಿದೆ ನೀವು ಹೇಳ್ದಾಗೆ ಇತ್ತೀಚೆಗೆ. ಸೊ ಅದಕ್ಕೆ ಅಂಥವರಿಗೆ, ಈ ಸಿಗರೆಟ್ಸನ್ನು ಯೂಸ್ ಮಾಡೋಂಥವ್ರಿಗೆ ನೀವು ನೀಡುವಂತಹ ಮೆಸೇಜ್ ಏನಿದೆ ಡಾಕ್ಟರ್?
ಸೊ ಇವಾಗಿನ ಪರಿಸ್ಥಿತಿಯಲ್ಲಿ ಆ್ಯಕ್ಚುಲಿ ಈ ಸಿಗರೇಟ್ಸು ಸಹ ಬ್ಯಾನ್ ಮಾಡಿದ್ದಾರೆ, ಅದನ್ನು ಸಹ ಏನು ಯೂಸ್ ಆಗೋದಿಲ್ಲ. ಅದರಲ್ಲೂ ಕೆಲವು ಈ ಸಿಗರೇಟಲ್ಲಿ ಬರುವಂಥ ವೇಪರು ಸಹ, ಕೆಮಿಕಲ್ಸು ಸಹ ಸಮ್ಟೈಮ್ಸ್ ಕ್ಯಾನ್ಸರ್ ರಿಸ್ಕ್ನ ಇನ್ಕ್ರೀಸ್ ಮಾಡುವಂಥ ಚಾನ್ಸಸ್ಸು ಇದೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಈ ಸಿಗರೇಟನ್ನು ಯಾವ ಡಾಕ್ಟರ್ ಅಥವಾ ಕೌನ್ಸಿಲಲ್ಲೂ ಅಡ್ವೈಸ್ ಮಾಡೋದಿಲ್ಲ. ನಿಕೋಟಿನ್ ಪ್ಯಾಚ್ ಮತ್ತು ನಿಕೋಟಿನ್ ಗಮ್ಮು ಟೆಂಪ್ರವರಿಯಾಗಿ ಅಡ್ವೈಸ್ ಮಾಡ್ತಾರೆ. ಮತ್ತು ಕೌನ್ಸಿಲಿಂಗಲ್ಲಿ ಡಿ ಅಡಿಕ್ಷನ್ ಸೆಂಟರ್ಸಲ್ಲಿ definitely some non tobacco related ಪ್ರಾಡಕ್ಟ್ಸ್ಗಳನ್ನ use ಮಾಡಿದಾಗ ಅದು ಡಿ ಅಡಿಕ್ಷನ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಈ ಸಿಗರೇಟ್ಸು ಅಥವಾ ಲೋ ಟಾರ್ ಸಿಗರೇಟ್ಸು ಯಾವುದೂ ಸಹ ಸದ್ಯಕ್ಕೆ ಹೆಲ್ಪ್ ಆಗೋದಿಲ್ಲ.
ಓಕೆ ಡಾಕ್ಟರ್, ಇನ್ನೊಂದು ಮೋಸ್ಟ್ ಕಾಮನ್ ಮಿತ್ ಅಂದರೆ ಈ ವಿಚಾರವಾಗಿ ಈ ಟ್ಯಾಲ್ಕಮ್ ಪೌಡರ್ ಯೂಸ್ ಮಾಡಿದ್ರು ಕೂಡ ಲಂಗ್ ಕ್ಯಾನ್ಸರ್ ಬಂದ್ಬಿಡುತ್ತೆ ಅಂತ ತುಂಬ ಜನ ಮಾತಾಡಿರೋದನ್ನು ನೋಡಿದ್ದೀವಿ. ಸೊ ಅದು ಮಿಥ ಅಥವಾ ಫ್ಯಾಕ್ಟ್ ಡಾಕ್ಟರ್ ಅದು?
ಸೊ ಅದು ಸಹ ಮಿತ್ ಅಂತಲೇ ಹೇಳ್ಬೋದು. ಯಾಕಂದರೆ ಇದನ್ನು ಪ್ರೂವ್ ಮಾಡುವಂಥ ಯಾವುದೇ ರಿಸರ್ಚ್ಗಳು ಅಷ್ಟೊಂದು ಸ್ಟ್ರಾಂಗ್ ಎವಿಡೆನ್ಸ್ ಇಲ್ಲ ಇದಕ್ಕೆ. ಬಟ್ ಕೆಲವೊಂದು ಆಕ್ಯುಪೇಷನಲ್ ಡಿಸಾರ್ಡರ್ ಅಂತ ಹೇಳ್ತೀವಿ. I mean ಈ ಆಸ್ಬೆಸ್ಟೋಸ್ ಕಂಪನೀಸ್ಗಳಲ್ಲಿ ಬೆರಿಲಿಯಮ್ಮು ಅಥವಾ ಸಮ್ ನೈಟ್ರೋ ಕೆಮಿಕಲ್ಸಲ್ಲಿ ಮಾಡುವಂಥ ಕೆಲವು ಕೆಮಿಕಲ್ಸಿಗೆ ಎಕ್ಸ್ಪೋಜರ್ ಆಗಿರುವಂಥ, ಕ್ರಾನಿಕ್ ಆಗಿ ಎಕ್ಸ್ಪೋಸ್ ಆದಾಗ ಅದರಲ್ಲಿ ಬರುವಂಥ ಕ್ಯಾನ್ಸರ್ಗಳನ್ನು ನಾವು ಆಕ್ಯುಪೇಷನಲ್ ಕೆಲವು ಪೇಷಂಟ್ಸ್ಗಳು ನೋಡಿದ್ದೀವಿ. ಸೊ ಟಾಲ್ಕಮ್ ಪೌಡರ್ ಅದು I mean ಮುಖಕ್ಕೆ ಹಾಕೊಂಡಿದ್ದ ತಕ್ಷಣ ಅಥವಾ ಅದು ಇನ್ಹೇಲ್ ಮಾಡಿದ ತಕ್ಷಣವೇ ಆ ಥರ ಯಾವುದೇ ಸ್ಟ್ರಾಂಗ್ ಎವಿಡೆನ್ಸ್ ಇಲ್ಲ ಅದಕ್ಕೆ ಸದ್ಯದ ಮಟ್ಟಿಗೆ.
ಓಕೆ ಡಾಕ್ಟರ್, ಏನು ಈಗ ಯಾರೆಲ್ಲಾದರೂ ಒಬ್ಬರಲ್ಲಿ ಲಂಗ್ ಕ್ಯಾನ್ಸರ್ ಇದೆ ಅಂತಂದಾಗ ಅದು ಡೆವಲಪ್ ಆಗ್ತಾ ಹೋಗ್ತಾ ಇದೆ ಅಥವಾ ಲಂಗ್ ಕ್ಯಾನ್ಸರ್ ಬಂದಿದೆ ಅಂದಾಕ್ಷಣ ಓಕೆ ಫೈನಲಿ ಈ ಡಿಸೀಸಿಂದ ಇವ್ರು ಸಾಯ್ತಾರೆ ಅನ್ನೋದನ್ನ ತುಂಬ ಜನ ಮಾತಾಡ್ತಾರೆ. ಸೊ ಅದು ನಿಜನಾ ಅಥವಾ ಲಂಗ್ ಕ್ಯಾನ್ಸರಿಂದ ಅವ್ರನ್ನ ಟ್ರೀಟ್ ಮಾಡಬಹುದಾ, ಹೇಗೆ ಡಾಕ್ಟರ್ ಅದು ಸ್ಟೇಜ್ ವೈಸ್ ಟ್ರೀಟ್ಮೆಂಟ್ ಏನಾದರೂ ಇರುತ್ತೆ?
ಸೊ ಇದರಲ್ಲಿ ನಾವು ಸ್ಟೇಜ್ ವೈಸ್ ನಾವು ಹೇಳ್ತಾ ಹೋದರೆ ಸ್ಟೇಜ್ 1 ಟು ಸ್ಟೇಜ್ 4 ಅಂತ ಹೇಳ್ತೀವಿ. ಸ್ಟೇಜ್ 1 ಅಂತ ಅಂದರೆ ಬರೀ ಲಂಗ್ಸಲ್ಲಿ ಮಾತ್ರ ಇರುತ್ತೆ. ಸ್ಟೇಜ್ 4 ಅಂತಂದರೆ ಲಂಗ್ ಬಿಟ್ಬಿಟ್ಟು ಬೇರೆ ಆರ್ಗನಿಗೆ ಹೋಗಿರುತ್ತೆ. ಅಂದರೆ ಲಿವರ್ಗೆ ಹೋಗ್ಬೋದು, ಬ್ರೈನ್ಗೆ ಹೋಗ್ಬೋದು, ಮತ್ತು ಇದು ಬೋನ್ಸ್ಗೆ ಹೋಗ್ಬೋದು. ಬೋನ್ಸ್ಗೆ ಕಾಮನ್ ಆಗಿ ನಾವು ಕಾಣುವಂಥ ಕ್ಲಿನಿಕಲ್ ಆಗಿ ಜಾಸ್ತಿ ನಮಗೆ ನೋಡೋಕ್ಕೆ ಸಿಗುತ್ತೆ. ಸೊ ಇದನ್ನು ನಾವು ಸ್ಟೇಜ್ 1ನಲ್ಲಿ ನಾವು ಡಿಟೆಕ್ಟ್ ಮಾಡಿದ್ರೆ ಆಲ್ಮೋಸ್ಟ್ 80 to 90% cure rates ಇರುತ್ತೆ. ಅಂದರೆ ಸ್ಟೇಜ್ 1ನಲ್ಲಿ ಬರೀ ಸರ್ಜರಿ ಸಾಕಾಗುತ್ತೆ. ಬಟ್ ಸ್ಟೇಜ್ 4ಅಲ್ಲಿ ಅಂತ ಅಂದರೆ ಕ್ಯೂರ್ ರೇಟ್ಸ್ ತುಂಬ ಕಡಿಮೆ ಆಗೋಗ್ಬಿಡುತ್ತೆ, ಒಂದು 10% 15% ಅಷ್ಟೇ ಕ್ಯೂರ್ ರೇಟ್ಸ್ ಇರುತ್ತೆ. ಬಟ್ ಅನ್ಫಾರ್ಚುನೇಟ್ ಥಿಂಗ್ ಏನಂತ ಅಂದರೆ ನಮ್ಮಲ್ಲಿ ಭಾರತದಲ್ಲಿ ಕಾಣಿಸ್ಕೊಳ್ಳುವಂಥ ಲಂಗ್ ಕ್ಯಾನ್ಸರ್ ಎಲ್ಲಾನು ಸ್ಟೇಜ್ 3 ಅಥವಾ ಸ್ಟೇಜ್ 4ಅಲ್ಲೇ ಇರುತ್ತೆ. ಯಾವುದನ್ನು ನಾವು ಅರ್ಲಿ ಸ್ಟೇಜ್, ನಾನು ನನ್ನ 10-12 ಇಯರ್ಸ್ ಪ್ರಾಕ್ಟೀಸಲ್ಲಿ ನಾನು ಆಲ್ಮೋಸ್ಟ್ ಒಂದು 5ರಿಂದ 10 ಪೇಷಂಟ್ ಅಷ್ಟೇ ಸ್ಟೇಜ್ 1 ಸ್ಟೇಜ್ 2 ಅಲ್ಲಿ ನೋಡಿರ್ಬೋದು. So most of the cancers ನಾವು ಟ್ರೀಟ್ಮೆಂಟ್ ಮಾಡಿರೋದು ಸ್ಟೇಜ್ 4 ಕ್ಯಾನ್ಸರ್ಸೇ. ಸೊ ಸ್ಟೇಜ್ 4 ಕ್ಯಾನ್ಸರ್ಸಲ್ಲಿ ಕ್ಯೂರ್ ಮಾಡೋಕ್ಕಾಗಲ್ಲ, ಕಂಟ್ರೋಲ್ ಮಾಡ್ಬೋದು. ಮತ್ತು ಇದಕ್ಕೆ ಇಂಪಾರ್ಟೆಂಟ್ ಏನಕ್ಕೆ ಸ್ಟೇಜ್ 4ಅಲ್ಲೇ ನೋಡ್ತೀವಿ ಅಂತ ಹೇಳಿದ್ರೆ, ಒಂದು ಅವೇರ್ನೆಸ್ ಇಲ್ಲದೆ ಇರುವಂಥದ್ದು, ಮತ್ತು ಇನ್ನೊಂದು symptoms. Symptoms of lung cancer ನಾವು ತೊಗೊಂಡಾದಾಗ ಲಂಗ್ ಕ್ಯಾನ್ಸರ್ ಸಿಂಪ್ಟಮ್ ಬಂದ್ಬಿಟ್ಟು ಕಾಫ್ ಇರುತ್ತೆ, ಮತ್ತು ಉಸಿರಾಡೋ ತೊಂದರೆ ಇರುತ್ತೆ, ಬ್ಲಡ್ಡಲ್ಲಿ, I mean ಸ್ಪೂಟಮಲ್ಲಿ ಬ್ಲಡ್ ಬರ್ಬೋದು. ಬಟ್ ಈ ಸಿಂಪ್ಟಮ್ಸ್ಗಳು ಬೇರೆ ಕಾಯಿಲೆಗಳಿಂದ ಇರುತ್ತೆ. ಅಂದರೆ tuberculosis, which is more common in India. ಇಂಡಿಯಾದಲ್ಲಿ ತುಂಬ ಕಾಮನ್ ಆಗಿ ಬರುವಂಥದ್ದು ಟ್ಯೂಬರ್ಕ್ಲೋಸಿಸ್ ಕಾಯಿಲೆ. ಅದರಲ್ಲೂ ಸಹ ಕೆಮ್ಮಿರುತ್ತೆ, ಕಫದಲ್ಲಿ ರಕ್ತ ಇರುತ್ತೆ. ಸೊ ಸುಮಾರು ಕಡೆ ಬರೀ ಎಕ್ಸ್ರೇ ಮಾಡಿಬಿಟ್ಟು ಅದಕ್ಕೆ ಬರೀ ಆಂಟಿ ಟ್ಯೂಬರ್ಕ್ಯುಲರ್ ಟ್ರೀಟ್ಮೆಂಟ್ ತೊಗೊಳ್ತಾರೆ. ಮತ್ತು ಅದು 2 ತಿಂಗಳು 3 ತಿಂಗಳಲ್ಲಿ ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ಮೆಂಟ್ ಕಾಣಿಸುತ್ತೆ, ಮತ್ತೆ ಜಾಸ್ತಿ ಆಗುತ್ತೆ. ಆಮೇಲೆ 6 ತಿಂಗಳು 1 ವರ್ಷ ಆದಮೇಲೆ ಸಹ ಅವರು ಬಿಗ್ಗರ್ ಇಮೇಜಿಂಗ್ ಅಂದರೆ CT scan ಆ ಥರ ಮಾಡಿದಾಗಲೇ ಕರೆಕ್ಟಾಗಿ ಗೊತ್ತಾಗೋದು. ಸೊ ನಾವೇನು ಹೇಳೋದಂತ ಅಂದರೆ, ಯಾವುದೇ ಕ್ಯಾನ್ಸರ್ಗೆ ಇನ್ಕ್ಲೂಡಿಂಗ್ ಲಂಗ್ ಕ್ಯಾನ್ಸರ್ ಸ್ಪೆಸಿಫಿಕ್ ಆಗಿ ಸಿಂಪ್ಟಮ್ಸ್ ಅಂತ ಇಲ್ಲ. ಓಕೆ, ಈ ಕೆಮ್ಮು ಬಂದಿದೆ ಅಥವಾ ರಕ್ತ ಕಫದಲ್ಲಿ ಬ್ಲಡ್ ಬಂದಿದೆ ಅಂತ ಅಂದರೆ ಅದು ಕ್ಯಾನ್ಸರಿಂದನೇ ಬಂದಿದೆ ಅಂತ ಹೇಳೋಕ್ಕಾಗೋದಿಲ್ಲ, ಬೇರೆ ಯಾವ ಕಾರಣಗಳಿಂದ ಇರ್ಬೋದು. ಸೊ ಆ ಸಿಂಪ್ಟಮ್ಸು ನಿಮಗೆ ಪೂರ್ತಿಯಾಗಿ ಕಡಿಮೆ ಆಗಿಲ್ಲ ಅಂದರೆ, ಒಂದು ತಿಂಗಳಲ್ಲಿ ಇಂಪ್ರೂವ್ ಆಗಿಲ್ಲ ಅಂತಂದರೆ ಇಮಿಡಿಯೇಟ್ ಆಗಿ ಕನ್ಸಲ್ಟೇಷನ್ ತೊಗೊಳ್ಳೋದು ಒಳ್ಳೇದು. ಇಮೇಜಿಂಗ್ CT scan ಮಾಡೋದು ಒಳ್ಳೇದು. ಆ CT scan ಮಾಡಿದಾಗ ನಿಮಗೆ ಅರ್ಲಿ ಆಗಿ ಅಥವಾ ಕ್ಯಾನ್ಸರ್ ಕಾಯಿಲೆ ಇದೆಯಾ ಅಥವಾ ಇದು ಟ್ಯೂಬರ್ಕ್ಯುಲರ್ ಇನ್ಫೆಕ್ಷನ್ ಇದೆಯಾ ಅಂತ ನಾವು ಅದನ್ನು ಐಡೆಂಟಿಫೈ ಮಾಡ್ಬೋದು. ಸೊ ಈ ರೀತಿ ನಾವು ಸ್ಟೇಜ್ ವೈಸ್ ಡಿಟೆಕ್ಟ್ ಮಾಡಿದ್ರೆ, ಅದಕ್ಕೋಸ್ಕರ ನಮ್ಮ ಇದರಲ್ಲಿ ನಮ್ಮ ಭಾರತದಲ್ಲಿ ಎಸ್ಪೆಷಲಿ ಲೇಟಾಗಿ ನಾವು ಐಡೆಂಟಿಫೈ ಮಾಡ್ತೀವಿ ಕ್ಯಾನ್ಸರ್ಸ್ಗಳನ್ನ ಆ್ಯಕ್ಚುಲಿ.
ಓಕೆ ಡಾಕ್ಟರ್, ಇನ್ನೊಂದು ವಿಚಾರ ಏನು ಅಂತಂದರೆ, ಈ ಲಂಗ್ ಕ್ಯಾನ್ಸರ್ ಇದೆ ಅಂತಂದರೆ ಹೆರಿಡಿಟರಿ ಕ್ಯಾರಿ ಆಗತ್ತೆ, ಜೆನೆಟಿಕಲಿ ಕ್ಯಾರಿ ಆಗತ್ತೆ ಅನ್ನೋ ಒಂದು ಥಾಟ್ ಎಲ್ಲರಲ್ಲೂ ಇರುತ್ತೆ. ಒಬ್ರಿಗೆ ಫ್ಯಾಮಿಲಿಯಲ್ಲಿ ಇತ್ತು ಅಂತಂದರೆ ಓಕೆ ಅದು ಕಂಟಿನ್ಯೂ ಆಗತ್ತೆ ಅಂತ, ಕ್ಯಾನ್ಸರ್ ಲೆಗೆಸಿ ಅಂತ ಕ್ಯಾರಿ ಮಾಡ್ತಾರೆ ಅಂತ ಅನ್ಕೊಂಡ್ಬಿಡ್ತಾರೆ.
ಹೌದು ಹೌದು
ಸೊ is it true, ಅದು ಜೆನೆಟಿಕಲಿ ಪಾಸ್ ಆನ್ ಆಗತ್ತಾ ಹೇಗೆ ಅಂತ ಡಾಕ್ಟರ್?
ಲಂಗ್ ಕ್ಯಾನ್ಸರ್ ಮಟ್ಟಿಗೆ ಇದು I mean ನಾವು ಇದುವರೆಗೆ I mean ಇದು ಲಿಟ್ರೇಚರ್ ಸಹ ಇದನ್ನು ಏನು ಸಜೆಸ್ಟ್ ಮಾಡೋದಿಲ್ಲ. ವೆರಿ ರೇರ್ ಲಂಗ್ ಕ್ಯಾನ್ಸರಲ್ಲಿ ಫ್ಯಾಮಿಲಿಯಲ್ ಜೀನ್ಸ್, ವಂಶವಾಹಿನಿಯಾಗಿ ಬಂದಿರೋ ಜೀನ್ಸಲ್ಲಿ ಒಬ್ಬರ ಪರ್ಸನ್ನು ಇನ್ನೊಂದು ಪರ್ಸನ್ನಿಗೆ ಆ ಫ್ಯಾಮಿಲಿಯಲ್ಲೇ ಅಕ್ಕ ತಂಗಿ ಅಥವಾ ಅಣ್ಣ ತಮ್ಮಗೆ ಪಾಸ್ ಆಗುತ್ತೆ, ಅದು ತುಂಬ ಕಡಿಮೆ, ಆ ಥರ ಆಗೋದಿಲ್ಲ. ಬಟ್ ಪ್ಯಾಸಿವ್ ಸ್ಮೋಕಿಂಗ್, ನಾನು ಏನು ಹೇಳ್ತಿದ್ದೆ, risk factor for lung cancer smoking is more important ಅಂತ ಹೇಳ್ತಾ ಇದ್ನಲ್ಲ. ಸೊ ಮನೆಯಲ್ಲಿ ಹಸ್ಬೆಂಡ್ ಸ್ಮೋಕ್ ಮಾಡ್ತಾ ಇರ್ತಾರೆ, wife can come with lung cancer symptoms ಅಥವಾ ಲಂಗ್ ಕ್ಯಾನ್ಸರ್ ಇಂದ ಆಗೋ lung diseases, chronic obstructive pulmonary disease ಆ ಥರ ಬರ್ಬೋದು. ಸೊ ಇದನ್ನು ನಾವು ಬ್ರೆಸ್ಟ್ ಕ್ಯಾನ್ಸರಲ್ಲಿ ಕಾಮನ್ ಆಗಿ ನೋಡ್ತೀವಿ.
Okay
ನಾವು breast ಕ್ಯಾನ್ಸರಲ್ಲಿ ವಂಶವಾಹಿನಿಯಾಗಿ ಜೀನ್ ಪಾಸಾಗಿ ಅಕ್ಕ ತಾಯಿ ಇದ್ದರೆ ಅವ್ರ ಮಕ್ಳಿಗೆ ಬರೋ ಚಾನ್ಸಸ್ಸು ಅಥವಾ ಅಕ್ಕ ಇದ್ದರೆ ಅವ್ರ ತಂಗಿಗೆ ಬರೋ ಚಾನ್ಸಸ್ಸು ಆ ಥರ ಇರುತ್ತೆ.
okay
ಬಟ್ ಲಂಗ್ ಕ್ಯಾನ್ಸರಲ್ಲಿ ತುಂಬ ಕಡಿಮೆ ಆ ಥರ. But passive smoking always is a one of the risk factor.
okay
ಅದಕ್ಕೋಸ್ಕರ ಗೌರ್ಮೆಂಟ್ ಆಫ್ ಇಂಡಿಯಾ ಬ್ಯಾನ್ ಮಾಡಿದೆ, ಪಬ್ಲಿಕ್ ಸ್ಪೇಸಸ್ಸಲ್ಲಿ ಸ್ಮೋಕಿಂಗನ್ನು ಬ್ಯಾನ್ ಮಾಡಿದೆ. ಇದೇ ಕಾರಣಕ್ಕೆ ಯಾವುದೇ ಪರ್ಸನ್ನು ತನ್ನನ್ನು ಹಾನಿ ಮಾಡ್ಕೊಳ್ಳೋದಲ್ಲದೆ ಬೇರೆ ಅವರ ಆರೋಗ್ಯನೂ ಸಹ ಹಾನಿ ಮಾಡೋ ದಲ್ಲಿ ಇರ್ತಾನೆ.
okay
ಸೊ ಅದಕ್ಕೋಸ್ಕರ as early as possible you to educate ನಮ್ಮ ರಿಲೇಟಿವ್ಸು, ನಮ್ಮ ಫ್ರೆಂಡ್ಸಿಗೆ ಇದ್ರ ಬಗ್ಗೆ ಎಜುಕೇಟ್ ಮಾಡೋದು ಒಳ್ಳೇದು ನನ್ನ ಪ್ರಕಾರ.
ಓಕೆ ಡಾಕ್ಟರ್, ಮತ್ತಷ್ಟು ಡೀಟೇಲ್ಸನ್ನು ಕೇಳಿ ತಿಳ್ಕೊತೀನಿ. ಅದಕ್ಕೂ ಮುಂಚೆ ಒಂದು ಬ್ರೇಕ್ ತೊಗೊಂಡು ಬರೋಣ. ಡಿಯರ್ ಡಾಕ್ಟರ್ ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ.
ವಿರಾಮದ ಬಳಿಕ ಡಿಯರ್ ಡಾಕ್ಟರ್ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ನಿಮ್ಮಲ್ಲೂ ಯಾರೆಲ್ಲಾದರೂ ಲಂಗ್ ಕ್ಯಾನ್ಸರ್ನ ಸಿಂಪ್ಟಮ್ಸ್ ಕಾಣಿಸ್ಕೋತಾ ಇದೆ, ಅಥವಾ ನನಗೆ ಗೊತ್ತಿರೋರ್ಗೆ ಯಾರಿಗೋ ಲಂಗ್ ಕ್ಯಾನ್ಸರ್ ಇದೆ, ಅಥವಾ ಇದನ್ನು ನಾನು ಪ್ರಿವೆಂಟ್ ಮಾಡಬೇಕು, ನಾನು ರೆಗ್ಯುಲರ್ ಸ್ಮೋಕರ್ ಆಗಿದ್ದೀನಿ, ಹೇಗೆ ಪ್ರಿವೆಂಟ್ ಮಾಡೋದು, ಇದ್ರ ಬಗ್ಗೆ ತಿಳ್ಕೋಬೇಕು ಅಂತ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಡಾಕ್ಟರ್ ಜೊತೆ ನೇರವಾಗಿ ಕಾರ್ಯಕ್ರಮದಲ್ಲಿ ಮಾತಾಡಬಹುದಾಗಿದೆ. ಡಾಕ್ಟರ್, ಈಗ ಇಷ್ಟೊಂದು ಈ ಒಂದು ಡಿಸೀಸ್ ಬಗ್ಗೆ, ಈ ಕ್ಯಾನ್ಸರ್ ಬಗ್ಗೆ ರಿಸರ್ಚ್ ಇದೆ, ಮಾಡ್ತಿದ್ದಾರೆ ಪದೇ ಪದೇ, ಆ್ಯಂಡ್ ಸಾಕಷ್ಟು ಡೇಟಾ ಕೂಡ ಕಲೆಕ್ಟ್ ಆಗಿದ್ರು ಕೂಡ ಪ್ರತಿ ವರ್ಷವೂ ಈ ಡಿಸೀಸ್ಗೆ ಡಯಾಗ್ನೋಸ್ ಆಗೋರ ಸಂಖ್ಯೆಯು ಕೂಡ ಹೆಚ್ಚಾಗ್ತಾ ಇದೆ. Why is that? ಈ ಬಗ್ಗೆ ನೀವು ಏನು ಹೇಳ್ತೀರಾ? ಯಾಕೆ ಆ ರೀತಿ ಆಗ್ತಿರಬಹುದು ಡಾಕ್ಟರ್?
ಸೊ ಅದೇ ನಾನು ಮುಂಚೆ ಮೊದಲೇ ಹೇಳ್ದಂತೆ ಇದು ಲೇಟ್ ಡಿಟೆಕ್ಷನ್ ಮತ್ತು ಸಿಮ್ಟಮ್ಸು ಸಹ ಅದೇ ರೀತಿ ಇದೆ. ಅರ್ಲಿಯಾಗಿ ಕೆಮ್ಮು ಅಥವಾ ಉಸಿರಾಟ ತೊಂದರೆ ಅಥವಾ ರಕ್ತದಲ್ಲಿ, I mean ಕಫದಲ್ಲಿ ಏನು ರಕ್ತ ಬರುತ್ತೋ ಅದು symptoms non specific symptoms lung ಕ್ಯಾನ್ಸರ್ಲಿರುತ್ತೆ, ಮತ್ತು tubercular infection which is more common in India ಅದರಲ್ಲೂ ಇರುತ್ತೆ. ಸೊ ಹಾಗಾಗಿ ಎಸ್ಪೆಷಲಿ ರೂರಲ್ ಪಾಪ್ಯುಲೇಷನಲ್ಲಿ ಅಥವಾ ಎಜುಕೇಷನ್ ಇಲ್ಲದೆ ಇರುವಂಥ ಕಡೆ ಆ ಸಿಮ್ಟಮ್ಸನ್ನ ನೆಗ್ಲೆಕ್ಟ್ ಮಾಡೋ ಚಾನ್ಸಸ್ ಜಾಸ್ತಿ. ಅಲ್ಲೇ ಹೋಗಿ ಓವರ್ the counter ಮೆಡಿಸಿನ್ಗಳು ತೊಗೊಂಡು ಹೀಗೆ 1-2 ತಿಂಗಳು ಆಗಿ ಆಮೇಲೆ ಡಾಕ್ಟರ್ ಹತ್ರ ಹೋಗ್ತಾರೆ. ಅಲ್ಲಿ 1-2 ತಿಂಗಳು ಟ್ರೀಟ್ಮೆಂಟ್ ತೊಗೊಂಡು ಆಮೇಲೆ ಅದು ಕಡಿಮೆ ಆಗಿಲ್ಲ ಅಂತಂದರೆ ಆಮೇಲೆ ನಮ್ಮ ಅಥವಾ ದೊಡ್ಡ ಹಾಸ್ಪಿಟ್ಲಿಗೆ ಬಂದು ಅವರು ಇಮೇಜಿಂಗ್ ಎಲ್ಲ ಮಾಡಿಸ್ಕೊಳ್ತಾರೆ, ಆವಾಗಲೇ ಗೊತ್ತಾಗೋದು. ಸೊ ಅದಕ್ಕೋಸ್ಕರ ನನಗನ್ಸಿದ ಮಟ್ಟಿಗೆ ಒಂದು ಅವೇರ್ನೆಸ್ ಇಲ್ಲದೆ ಇರುವಂಥದ್ದು ಮತ್ತು ಸಿಮ್ಟಮ್ಸ್ ನಾನ್ ಸ್ಪೆಸಿಫಿಕ್ ಇರೋದ್ರಿಂದ ಇದನ್ನು ಕರೆಕ್ಟಾಗಿ ಎವ್ಯಾಲ್ಯೂಯೇಟ್ ಮಾಡಿಲ್ಲ ಅಂತಂದರೆ ಲೇಟಾಗಿ ಡಿಟೆಕ್ಟ್ ಆಗ್ತಿದೆ. ಸೊ ಹಾಗಾಗಿ ಇದ್ರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಮತ್ತು ಸ್ಮೋಕಿಂಗ್ ಇಂಪಾರ್ಟೆಂಟ್ ವರ್ಲ್ಡ್ ವೈಡ್. ಇವಾಗ ನಾವು ಸ್ಮೋಕಿಂಗ್ ಸ್ಟಾಪ್ ಮಾಡಿ ಅಂತ ಎಲ್ಲ ಪೇಷಂಟ್ಸ್ಗೆ ಹೇಳ್ತೀವಿ, ಎಲ್ಲ ರಿಲೇಟಿವ್ಸ್ಗೆ ಹೇಳ್ತೀವಿ, ಎಲ್ಲ ನಮ್ಮ ಹೋಗೋ ಎಲ್ಲ ಅವೇರ್ನೆಸ್ ಪ್ರೋಗ್ರಾಮಲ್ಲೂ ಹೇಳ್ತೀವಿ. ಬಟ್ ಸ್ಮೋಕಿಂಗ್ ಅಂತೂ ಇದ್ದೇ ಇದೆ ಯಾವಾಗಲೂ. ಸೊ ಹಾಗಾಗಿ ಸ್ಮೋಕಿಂಗ್ ಅವಾಯ್ಡ್ ಮಾಡೋದು, ಅದನ್ನೇ ನಾವು ಯಾವಾಗಲೂ ಹೇಳೋದು, ಸ್ಮೋಕಿಂಗ್ ಅವಾಯ್ಡ್ ಮಾಡಿ ಅಂತ.
ಓಕೆ ಡಾಕ್ಟರ್, ಈಗ ಈ ರೀತಿ ಒಂದಷ್ಟು ಸಿಂಪ್ಟಮ್ಗಳು ಇರುತ್ತೆ, ಸಿಂಪ್ಟಮ್ಸ್ ಇದ್ದಾಗಲೇ ಅರ್ಲಿ ಸ್ಟೇಜಲ್ಲಿ ಡಿಟೆಕ್ಟ್ ಮಾಡೋದು ಕಷ್ಟ ಆಗ್ಬಿಡುತ್ತೆ ಕ್ಯಾನ್ಸರ್ನ. But is there any possibilities that early ಸ್ಟೇಜಲ್ಲಿ ಯಾವುದೇ ಸಿಂಪ್ಟಮ್ಸ್ ಕಾಣಿಸ್ಕೊಳ್ದೇ ಇರೋ ಮುಂಚೆನೇ ಲಂಗ್ ಕ್ಯಾನ್ಸರ್ನ ಡಿಟೆಕ್ಟ್ ಮಾಡಬಹುದು ಅನ್ನೋ ಪಾಸಿಬಿಲಿಟೀಸ್ ಏನಾದರೂ ಇದೆಯಾ ಡಾಕ್ಟರ್?
ಸೊ ಇದನ್ನು ನಾವು ಸ್ಕ್ರೀನಿಂಗ್ ಅಂತ ಹೇಳ್ತೀವಿ. ಯಾವುದೇ ಸಿಮ್ಟಮ್ಸ್ ಇಲ್ಲದೆ ಇದ್ದಾಗ ಅದನ್ನು ಕ್ಯಾನ್ಸರ್ ಇದೆಯೋ ಇಲ್ವೋ ಅಂತ ಐಡೆಂಟಿಫೈ ಮಾಡೋದಕ್ಕೆ ಅದನ್ನು ಸ್ಕ್ರೀನಿಂಗ್ ಅಂತ ಹೇಳ್ತೀವಿ. So screening low dose CT scan ಅಂದರೆ ಈಗ ಫಾರ್ ಎಕ್ಸಾಂಪಲ್ ನಾವು ಬ್ರೆಸ್ಟ್ ಕ್ಯಾನ್ಸರಲ್ಲಿ ಮ್ಯಾಮೋಗ್ರಾಮ್ ಅಂತ ಮಾಡ್ತೀವಿ, ಅದು ಅರ್ಲಿಯಾಗಿ ಡಿಟೆಕ್ಟ್ ಮಾಡುತ್ತೆ. ಸೊ ಅದೇ ಥರ ಇದರಲ್ಲಿ ಲಂಗ್ ಕ್ಯಾನ್ಸರಲ್ಲೂ ಸಹ ಐಡೆಂಟಿಫೈ ಮಾಡೋದಕ್ಕೆ ಲೋ ಡೋಸ್ CT scan ಅಂದರೆ ರೇಡಿಯೇಷನ್ ಎಕ್ಸ್ಪೋಜರ್, ನಾರ್ಮಲ್ ಡಯಾಗ್ನೋಸಿಸ್ ಮಾಡೋದಕ್ಕೆ ಏನು ರೇಡಿಯೇಷನ್ ಎಕ್ಸ್ಪೋಜರ್ ಆಗುತ್ತೆ CT scan ಮಾಡಿದಾಗ ಅದಕ್ಕಿಂತ ಕಡಿಮೆ ಎಕ್ಸ್ಪೋಜರ್ ಬರುತ್ತೆ ಮತ್ತು ಇದು ಅರ್ಲಿಯಾಗಿ ಡಿಟೆಕ್ಟ್ ಮಾಡುತ್ತೆ. ಅಂದರೆ ಕೆಲವೊಂದು ರಿಸ್ಕ್ ಫ್ಯಾಕ್ಟರ್ ಇರೋ ಪರ್ಸನ್ಸನ್ನ, high risk factor of lung cancer ಬರುವಂಥ ಪರ್ಸನನ್ನು ನಾವು ಸಬ್ಜೆಕ್ಟ್ ಮಾಡಿದ್ರೆ ಆ ಪರ್ಸನಲ್ಲಿ ವೆರಿ ಅರ್ಲಿಯಾಗಿ ಐಡೆಂಟಿಫೈ ಮಾಡ್ಬೋದು ಲಂಗ್ ಕ್ಯಾನ್ಸರ್ನ.
ಸಿಂಪ್ಟಮ್ಸ್ ಇಲ್ಲದೆ ಅದು ಐಡೆಂಟಿಫೈ ಮಾಡಿದಾಗ ಅದನ್ನು ಕ್ಯೂರ್ ಮಾಡ್ಬೋದು, ಸರ್ಜರಿ ಮಾಡಿಬಿಟ್ಟು ಕ್ಯೂರ್ ಮಾಡ್ಬೋದು. ಅವಾಗ ಕೀಮೊಥೆರಪಿ ಆಗಲಿ ಅಥವಾ ಇಮ್ಯುನೊಥೆರಪಿ, ಟಾರ್ಗೆಟ್ ಥೆರಪಿ ಏನೂ ಬೇಕಾಗಿಲ್ಲ. ಸೊ ಅದರಿಂದನೇ ನಾವು ಅರ್ಲಿಯಾಗಿ ಐಡೆಂಟಿಫೈ ಮಾಡ್ಬೋದು. ಮತ್ತು ಈ ಸ್ಕ್ರೀನಿಂಗ್ ಪ್ರೊಸೀಜರ್ಸು ವರ್ಲ್ಡ್ ವೈಡ್ ಸುಮಾರು ಲಿಟ್ರೇಚರ್ ಪ್ರಕಾರ ಈ ಥರ ನಾವು ಅರ್ಲಿಯಾಗಿ ಐಡೆಂಟಿಫೈ ಮಾಡಿದ್ರೆ ಅರೌಂಡ್ ಆ ಲೈಫ್ ಟೈಮಲ್ಲಿ ಒಂದು 16% to 20% of ಡೆತ್ನ ನಾವು ಕಡಿಮೆ ಮಾಡ್ಬೋದು ಅಂತ ಸ್ಟಡೀಸ್ ತೋರಿಸಿದೆ.
Okay doctor, high risk patients ಅಂತ ನೀವೇ ಮೆನ್ಷನ್ ಮಾಡಿದ್ರಿ. ಸೊ ಈ ಕ್ಯಾಟಗರಿಯಲ್ಲಿ ನಾ ಬಂದಿರಬಹುದು ಅಂತ ಹೇಗೆ ನಮಗೆ ಗೊತ್ತಾಗತ್ತೆ ಡಾಕ್ಟರ್?
ಅದೇ ಕ್ರಾನಿಕ್ ಸ್ಮೋಕರ್ ಇರಬೇಕು. ಅಂದರೆ ಕ್ರಾನಿಕ್ ಸ್ಮೋಕರ್ಸ್ ಅಂತ ಹೇಳಿದ್ರೆ 20 ಪ್ಯಾಕ್ ಇಯರ್ಸ್ ಅಂತ ಹೇಳ್ತೀವಿ. ಅಂದರೆ ಒಂದು pack of cigarettes for 20 years, ಅಂದರೆ ಡೈಲಿ ಒಂದೊಂದು ಪ್ಯಾಕ್ ಫಾರ್ 20 ಇಯರ್ಸ್ ಅಂತ ಹೇಳಿದ್ರೆ 20 ಪ್ಯಾಕ್ ಇಯರ್ಸು, ಅಥವಾ ಡೈಲಿ ಒಂದೊಂದು 2-2 packs for 10 years ಅಂತಂದರೆ 20 ಪ್ಯಾಕ್ ಇಯರ್ಸ್ ಅಂತ ಹೇಳ್ತೀವಿ. ಸೊ ಆ ಥರ ಪರ್ಸನ್ಸ್ ಮಿನಿಮಮ್ ಆ ಥರ ಏನಾದರೂ ಇದ್ದರೆ, ಅಥವಾ ಕರೆಂಟ್ ಸ್ಮೋಕರ್ಸು, ಎಷ್ಟೇ ಸಿಗರೇಟ್ ಸೇರ್ತಾ ಇರಲಿ ಕರೆಂಟ್ ಸ್ಮೋಕರ್ಸು, ಅಥವಾ ಸಿಗರೇಟ್ ಬಿಟ್ಬಿಟ್ಟು 15 ಇಯರ್ಸ್ ಆಗಿದ್ದರೆ ಆ ಥರ persons they are at high risk of getting lung cancer in the future. So ಆ ಥರ ಹೈ ರಿಸ್ಕ್ ಇಂಡಿವಿಜುವಲ್ಸನ್ನು ನಾವು ಸಬ್ಜೆಕ್ಟ್ ಮಾಡಿದ್ರೆ definitely this low dose CT scan ಅನ್ನೋದು ಸ್ಕ್ರೀನಿಂಗ್ ಮೆಥಡ್ ಹೆಲ್ಪ್ ಆಗುತ್ತೆ ಅವರಿಗೆ.
ಡಾಕ್ಟರ್, ಈ ಇತ್ತೀಚಿನ ಎವಾಲ್ವಿಂಗ್ ಟೆಕ್ನಾಲಜಿಯಲ್ಲಿ ಮುಂಚೆ ಕ್ಯಾನ್ಸರ್ ಟ್ರೀಟ್ಮೆಂಟ್ ಕಂಪೇರ್ ಮಾಡಿದ್ರೆ ಈಗ ಸಾಕಷ್ಟು ಇಂಪ್ರೂವ್ಮೆಂಟ್ ಆಗಿದೆ. ಸೊ ಈ ರೀತಿ ಆದರೂ ಕೂಡ, ಈ ರೀತಿಯ ಔಟ್ಕಮ್ ಇದ್ದಾಗಲೂ ಕೂಡ ಡಾಕ್ಟರ್, ಯಾವ ರೀತಿ ಚೇಂಜಸ್ನ ಓವರ್ the years ನಾವು ನೋಡಬಹುದು? ಇದಕ್ಕೆ ನಾನು ಆನ್ಸರ್ ನಿಮ್ಮ ಹತ್ರ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಒಬ್ರು ಕಾಲರ್ ರೆಡಿ ಇದ್ದಾರೆ, ಸೀನಪ್ಪ ಅಂತ. ಸೀನಪ್ಪ ಅವರೇ ನಮಸ್ತೆ.
ನಮಸ್ಕಾರ.
ಡಾಕ್ಟರ್ ಇದ್ದಾರೆ, ಮಾತಾಡಿ ಸೀನಪ್ಪ ಅವರೇ, ನಿಮ್ಮ ಪ್ರಶ್ನೆ ಕೇಳಿ.
ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ, ಹೇಳಿ
ನಾನು ಸೀನಪ್ಪ ಅಂತ ಹೇಳಿ ತುಮಕೂರಿಂದ ಮಾತಾಡ್ತಾ ಇದ್ದೀನಿ.
ಹೇಳಿ
70 ವರ್ಷ, 71 ವರ್ಷ, 70 ವರ್ಷ, ಹಲೋ,
ಹೇಳಿ
ಪ್ರಶ್ನೆ ಕೇಳಿ.
70 ಇಯರ್ಸ್ ಅದ.
ಹೇಳಿ ಹೇಳಿ.
ನನಗೆ ಲಂಗ್ ಕ್ಯಾನ್ಸರ್ ಇತ್ತು, ಅದು ಗೊತ್ತಾಗಿದ್ದು ಈಗಾಗಲೇ ಹೋದ ಮಾರ್ಚಲ್ಲಿ. ಕಫ ಟೆಸ್ಟ್ ಮಾಡಿಸಿದಾಗ
ಓಕೆ.
ಅದು ಥರ್ಡ್ ಸ್ಟೇಜಲ್ಲಿದೆ ಅಂತ ಹೇಳ್ಬಿಟ್ಟು ಗೊತ್ತಾಯಿತು.
ಓಕೆ.
ನಾವು ಕಿದ್ವಾಯಲ್ಲಿ ತೋರಿಸೋ ಹೊತ್ತಿಗೆ ಅಲ್ಲೆಲ್ಲ ಫುಲ್ಲೆಲ್ಲ ಟ್ರೀಟ್ಮೆಂಟ್ ಎಲ್ಲ ತೊಗೊಂಡಿದ್ದೀವಿ. ಒಂದು 25 ರೇಡಿಯೇಷನು, ಒಂದು 4 ಕೀಮೋ ಆಗಿದೆ ಅಲ್ಲಿ. ಈಗ ಪ್ರಾಬ್ಲಮ್ ಏನಂತಂದರೆ ಕಫ ಸ್ವಲ್ಪ ಕೆಮ್ಮು. ಮೊನ್ನೆ ಎಲ್ಲ PET CT ಮಾಡಿಸಿದ್ವಿ, ಅದು ನಾರ್ಮಲ್ ಇದೆ. ಎಂಡೋಸ್ಕೋಪಿ ಮಾಡಿಸಿದ್ವಿ, ನಾರ್ಮಲ್ ಇದೆ. ಈಗ ಸ್ವಲ್ಪ ಏನಂದರೆ ಕಫ, ಕೆಮ್ಮು, ಕಫ
ಓಕೆ ಡಾಕ್ಟರ್.
ಜಾಸ್ತಿ.
ಅಲ್ಲ, ಇವಾಗ ಲಂಗ್ ಕ್ಯಾನ್ಸರ್ ಬಂದು ಟ್ರೀಟ್ಮೆಂಟ್ ಆಗಿದೆಯಾ ನಿಮಗೆ?
ಹಾಂ, ಆಗಿದೆ, ಗೊತ್ತಾಯಿತು. ಅಂದರೆ ಕಿದ್ವಾಯಲ್ಲೇ ಟ್ರೀಟ್ಮೆಂಟ್ ತಗೊಂಡಿದ್ವಿ ನಾವು.
Okay okay okay. So ಅದು ಈಗ ಸಿಂಪ್ಟಮ್ಸ್ ಕಡಿಮೆ ಆಗಿಲ್ವಾ ನಿಮಗೆ?
ಅದು ತಗೊಂಡು ಹಾಂ,
ಅದು ಕೆಮ್ಮು ಕಫ ಎಲ್ಲ?
ಅದೆಲ್ಲ ಸಿಂಪ್ಟಮ್ಸ್ ಎಲ್ಲ ಕಡಿಮೆ ಆಗಿದೆ, ಬಟ್ ಕಫ ಕಡಿಮೆ ಆಗಲಿಲ್ಲ.
ಓಕೆ. ಅದೇ ಅದು ನಿಮ್ಮದು ಎಷ್ಟು ತಿಂಗಳಾಗಿರ್ಬೋದು ನೀವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ?
ಇದು ಅದೇ ಒಂದು ವರ್ಷ ಹೋದ ಮಾರ್ಚಿ, ಏಪ್ರಿಲ್ ಮೇನಲ್ಲಿ.
ಓಕೆ, ಅದೇ ಲಂಗ್ ಕ್ಯಾನ್ಸರ್ ಆಗಿ ಟ್ರೀಟ್ಮೆಂಟ್ ತೊಗೊಂಡಿದ್ರೆ ಒಂದು ವರ್ಷ ಒಂದೂವರೆ ವರ್ಷ ಆಗಿದೆ ಅಂತ ಅಂದರೆ ಯೂಶಲಿ ಪೆಟ್ ಸಿಟಿನೂ ನಾರ್ಮಲ್ ಇದೆ ಅಂತ ಹೇಳಿದ್ದೀರಾ. ಸೊ ಕಾಯಿಲೆ ಯೂಶಲಿ ಕಡಿಮೆ ಆಗಿರುತ್ತೆ. ಕೆಲವು ಟೈಮ್ ಸೆಕೆಂಡ್ರಿ ಇನ್ಫೆಕ್ಷನ್ ಅಂತ ಆಗುತ್ತೆ. ಸೊ ಇವಾಗ ಸ್ವಲ್ಪ ವೈರಲ್ ಫೀವರ್ ಎಲ್ಲ ಸ್ವಲ್ಪ ಕಾಮನ್ ಆಗಿದೆ. ಸೊ ಅದಕ್ಕೋಸ್ಕರ ಒಂದು ಎಕ್ಸ್ರೇ ಅಥವಾ ನಿಮ್ಮ ಫಿಸಿಷಿಯನ್ ಡಾಕ್ಟರ್ ಹತ್ರ ಹೋಗಿ ತೋರಿಸಿದ್ರೆ ಸ್ವಲ್ಪ ಒಂದು ಕೋರ್ಸ್ ಆಫ್ ಆಂಟಿಬಯೋಟಿಕ್ಸು ಮತ್ತು ಕಾಫ್ ಸಪ್ರೆಸೆಂಟ್ ಏನಾದರೂ ಕೊಟ್ಟರೆ ಅದು ಡೆಫಿನೆಟ್ಲಿ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಸೊ ನಿಮ್ಮ ಡಾಕ್ಟರ್ ಹತ್ರ ತೋರಿಸಿದ್ರೆ ಡೆಫಿನೆಟ್ಲಿ ಕಡಿಮೆ ಆಗುತ್ತೆ. ಸೊ ಇವಾಗ ರೀಸೆಂಟಾಗಿ ಪೆಟ್ ಸಿಟಿ ಮಾಡಿ ಅದ್ರಲ್ಲಿ ಕಾಯಿಲೆ ಏನೂ ಇಲ್ಲ ಅಂತಂದರೆ ಏನು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ ಅನ್ಸುತ್ತೆ.
ಓಕೆ, ಧನ್ಯವಾದ ಸೀನಪ್ಪ ಅವರೇ ಕರೆ ಮಾಡಿದ್ದಕ್ಕೆ. ಡಾಕ್ಟರ್ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೇಳಿ ತಿಳ್ಕೊತೀನಿ, ಬ್ರೇಕ್ ತಗೊಂಡು ಬರೋಣ. ಡಾಕ್ಟರ್ ಕಾರ್ಯಕ್ರಮ ಮುಂದುವರಿತೆ ಮತ್ತೊಂದು ಪುಟ್ಟ ವಿರಾಮದ ಬಳಿಕ. Welcome back doctor. ಈಗ ಓವರ್ the years ಆಗಲೇ ಹೇಳ್ದಾಗೆ ಸಾಕಷ್ಟು ಇಂಪ್ರೂವ್ಮೆಂಟ್ಸ್ ಆಗಿದೆ, ಟೆಕ್ನಾಲಜಿ ಕೂಡ ಇಂಪ್ರೂವ್ ಆಗಿದೆ, ಮೆಡಿಕಲ್ ಫೀಲ್ಡಲ್ಲಿ ರಿಸರ್ಚ್ ಹೆಚ್ಚಾಗಿ ಮತ್ತಷ್ಟು ಹೊಸ ಟ್ರೀಟ್ಮೆಂಟ್ಗಳು ಬಂದಿದೆ, ಅದರಲ್ಲೂ ಈ ಪರ್ಸನಲೈಸ್ ಥೆರಪೀಸ್ ಕೂಡ ಇದ್ದಾವೆ. ಸೊ ಇದರಿಂದ ಯಾವ ರೀತಿಯ ಔಟ್ಕಮ್ಗಳು ಚೇಂಜ್ ಆಗ್ತಾ ಇದೆ doctor over the years?
So lung cancer ಅನ್ನೋದು ಇವಾಗ ಸದ್ಯದ ಮಟ್ಟಿಗೆ ಪರ್ಸನಲೈಸ್ಡ್ ಥೆರಪಿ ಅಥವಾ ಪ್ರಿಸಿಷನ್ ಮೆಡಿಸಿನ್ ಅಂತ ಹೇಳ್ತೀವಿ. ಅಂದರೆ ಮುಂಚೆ ಯಾವುದೇ ಲಂಗ್ ಕ್ಯಾನ್ಸರ್ ಅಂತ ಅಂದರೆ ಬ್ಲಾಂಕೆಟ್ ಟ್ರೀಟ್ಮೆಂಟ್, ಕೀಮೊಥೆರಪಿ ಅಷ್ಟೇ. I mean ಎಲ್ಲ ಇವಾಗಲೂ ಸ್ಟೇಜ್ 4ಅಲ್ಲೇ, ಅವಾಗಲೂ ಸ್ಟೇಜ್ 4ನೇ ಮೋಸ್ಟ್ ಆಫ್ the patients ನಾವು ನೋಡ್ತಾ ಇದ್ದಿದ್ದು. ಸೊ ಅವಾಗಂದರೆ ಬ್ಲಾಂಕೆಟ್ ಟ್ರೀಟ್ಮೆಂಟ್, ಓಕೆ ಕ್ಯಾನ್ಸರ್ ಇದೆ ಅಷ್ಟೇ, ಇದಕ್ಕೇನು ಮಾಡೋಕ್ಕಾಗೋದಿಲ್ಲ, ಕೀಮೊಥೆರಪಿ ಕೊಟ್ಬಿಡಿ ಅಷ್ಟೇ ಅಂತ ಇರ್ತಾ ಇತ್ತು. ಸೊ ಬಟ್ ಇವಾಗ ಓವರ್ the years research ಪ್ರಕಾರ ನಾವು ಇವಾಗ ಜೆನೆಟಿಕ್ ಟೆಸ್ಟ್ ಅಂತ ಮಾಡ್ತೀವಿ, ಮಾಲಿಕ್ಯುಲರ್ ಟೆಸ್ಟ್ ಅಂತ ಮಾಡ್ತೀವಿ. ಸೊ ಆ ಮಾಲಿಕ್ಯುಲರ್ ಟೆಸ್ಟಲ್ಲಿ ಆಲ್ಮೋಸ್ಟ್ ಒಂದು 100 ಪೇಷಂಟ್ಸ್ ತೊಗೊಂಡ್ರೆ ಅದರಲ್ಲಿ ಒಂದು 30 to 40% of them, especially ಫೀಮೇಲ್ಸಲ್ಲಿ lung cancer ಇದ್ದಾಗ ಮಾಲಿಕ್ಯುಲರ್ ಮಾರ್ಕರ್ಸ್ ಪಾಸಿಟಿವ್ ಇದ್ದರೆ ಅದನ್ನು ಬರೀ ಟ್ಯಾಬ್ಲೆಟಲ್ಲೇ ನಾವು ಟ್ರೀಟ್ಮೆಂಟ್ ಮಾಡ್ಬೋದು. ಆ ಟ್ಯಾಬ್ಲೆಟ್ ಅಥವಾ ಟಾರ್ಗೆಟೆಡ್ ಥೆರಪಿ ಅಂತ ಹೇಳ್ತೀವಿ, ಟಾರ್ಗೆಟೆಡ್ ಥೆರಪಿಯಲ್ಲೇ ನಾವು ಟ್ರೀಟ್ಮೆಂಟ್ ಮಾಡ್ಬೋದು, ಕೀಮೊಥೆರಪಿ ಬೇಕಾಗಿಲ್ಲ. ಬರೀ ಟ್ಯಾಬ್ಲೆಟ್ಸಲ್ಲೇ 2 ವರ್ಷ 3 ವರ್ಷದವರೆಗೂ ಸಹ ಕಂಟ್ರೋಲ್ ಇರುತ್ತೆ. ಆಮೇಲೆ ಮತ್ತೆ ಪ್ರೋಗ್ರೆಷನ್ ಆಯಿತು ಅಂತಂದರೆ ಅವಾಗ ಮತ್ತೆ ಇಮ್ಯುನೋಥೆರಪಿ ಮತ್ತೆ ಸಪ್ರೇಟಾಗಿ ಯೂಸ್ ಮಾಡ್ಬೋದು. ಆಮೇಲೆ ನೆಕ್ಸ್ಟ್ ಕೀಮೊಥೆರಪಿ. ಸೊ ಕೀಮೊಥೆರಪಿ ಅನ್ನೋದು ಇವಾಗ ಆಲ್ಮೋಸ್ಟ್ ಲಾಸ್ಟ್ ರಿಸಾರ್ಟಿಗೆ ಹೋಗಿದೆ. ಸೊ ಫಸ್ಟ್ ನಾವು ಡೈರೆಕ್ಟಾಗಿ ಕೀಮೊಥೆರಪಿ ಸ್ಟಾರ್ಟ್ ಮಾಡೋದಿಲ್ಲ ಎಲ್ಲ ಪೇಷಂಟ್ಸಿಗೂ, ಮಾಲಿಕ್ಯುಲರ್ ಜೆನೆಟಿಕ್ ಟೆಸ್ಟ್ ಅಂತ ಮಾಡ್ತೀವಿ. ಅಂದರೆ ಇವಾಗ ಹೆಂಗೆ ಪರ್ಟಿಕ್ಯುಲರ್ ಇಂಡಿವಿಜುವಲ್ಗೆ ಒಂದು ಬಟ್ಟೆ ಹೊಲಿಸ್ಬೇಕು ಅಂತಂದರೆ ಅವ್ರ ಸೈಜ್ ತೊಗೊತೀವಿ, ಅದೇ ಥರ ಆ genetic makeup of the tumour ಏನಿದೆ ಆ ಜೀನ್ ಟೆಸ್ಟನ್ನು ನಾವು ಆ ಬಯಾಪ್ಸಿಲಿ ಮಾಡಿಬಿಟ್ಟು ಆ ಜೀನ್ ಟೆಸ್ಟ್ ಪ್ರಕಾರ ಯಾವುದು ಜೀನ್ ಮ್ಯೂಟೇಷನ್ ಆಗಿದೆ ಅದ್ರ ಪ್ರಕಾರ ನಾವು ಆ ಟ್ರೀಟ್ಮೆಂಟನ್ನು ನಾವು ಡಿವೈಸ್ ಮಾಡ್ತೀವಿ. ಸೊ ಇದಕ್ಕೆ ಟಾರ್ಗೆಟೆಡ್ ಥೆರಪಿ ಮತ್ತು ಇಮ್ಯುನೋಥೆರಪಿ ಅಂತ ಹೇಳ್ತೀವಿ. ಸೊ ಡೆಫಿನೆಟ್ಲಿ ಇವಾಗ ಬಂದಿರೋ ಇಮ್ಯುನೋಥೆರಪಿ ಇವಾಗ ಟಾರ್ಗೆಟ್ ಥೆರಪಿ ಡೆಫಿನೆಟ್ಲಿ ರೆವಲ್ಯೂಷನೈಸ್ ಮಾಡಿದೆ ಅಂತ ಹೇಳ್ಬೋದು. ಮುಂಚೆ ನಾವು ಬರೀ ಒಂದು ವರ್ಷದವರೆಗೂ ಅಷ್ಟೇ ಪೇಷಂಟ್ ನ ಕಾಯಿಲೆನ ಪೋಸ್ಟ್ಪೋನ್, ಅವ್ರ ಲೈಫ್ ಸ್ಪ್ಯಾನನ್ನು ಪೋಸ್ಟ್ಪೋನ್ ಮಾಡೋಕ್ಕಾಗ್ತಾ ಇರ್ತಿತ್ತು. ಇವಾಗ ಅಟ್ಲೀಸ್ಟ್ ನಾವು ಒಂದು 3 ಇಯರ್ಸ್, 4 ಇಯರ್ಸ್ವರೆಗೂ ಸಹ ಪೋಸ್ಟ್ಪೋನ್ ಮಾಡುವಂಥ ಉದಾಹರಣೆಗಳು ನಮ್ಮಲ್ಲಿದೆ ಇವಾಗ.
ಎಸ್ ಡಾಕ್ಟರ್, ಇನ್ನು finally prevention is always better than cure ಅಂತ ಹೇಳ್ತಾರೆ. ಸೊ ಈ ಕ್ಯಾನ್ಸರ್ ಅನ್ನೋದನ್ನ, ಲಂಗ್ ಕ್ಯಾನ್ಸರ್ನ ಸ್ಪೆಷಲಿ ನಾವು ಪ್ರಿವೆಂಟ್ ಮಾಡಬೇಕು ಅಂತಂದ್ರೆ ವೀಕ್ಷಕರಿಗೆ ಒಂದಷ್ಟು ಟಿಪ್ಸ್ ಡಾಕ್ಟರ್.
ಸೊ ನಾನು ಈಗ ಎನ್ಯುಮರೇಟ್ the causes ಅಂದರೆ, ನೀವು ಲಂಗ್ ಕ್ಯಾನ್ಸರ್ ಕಾಸಸ್ ಹೇಳಿ 1, 2, 3 ಅಂತ ಹೇಳಿದ್ರೆ, number one cause smoking, number two cause smoking, number three cause also is smoking. So ಅದೇ ಥರ, ಸೊ ನೀವು ಪ್ರಿವೆಂಟ್ ಮಾಡಬೇಕು ಅಂತ ಹೇಳಿದ್ರೆ, number one prevention is quit smoking, number two is quit smoking, number three is quit smoking. So ಆದಷ್ಟು ಜಲ್ದಿ, ಯಾಕೆಂದರೆ ಇವಾಗ ನೀವು ಕ್ರಾನಿಕ್ ಸ್ಮೋಕರ್ ಇದ್ದಾಗ ಇವಾಗ ನೀವು ಕ್ವಿಟ್ ಮಾಡಿದ್ರೆ ಈ ನಿಮ್ಮ ನಾನ್ ಸ್ಮೋಕಿಂಗ್ ನಾನ್ ಕ್ಯಾನ್ಸರಸ್ ಬರುವಂಥ ರಿಸ್ಕು ಆಲ್ಮೋಸ್ಟ್ 10-15 ಇಯರ್ಸ್ಗೂ ಇರುತ್ತೆ. ಸೊ ಇವಾಗಲೇ ನಿಮ್ಮ ಫ್ರೆಂಡ್ಸು, ರಿಲೇಟಿವ್ಸಿಗೆ ಯಾರಾದರೂ ಕ್ರಾನಿಕ್ ಸ್ಮೋಕರ್ ಇದ್ದರೆ ಅಡ್ವೈಸ್ ಮಾಡಿ ಟೊಬ್ಯಾಕೊ ಕ್ವಿಟ್ ಮಾಡೋದಕ್ಕೆ. ಮತ್ತು ಅದರ್ then that, ಈಗ normal life span, life healthy ಆಗಿರಬೇಕು ಅಂತ ಅಂದರೆ balanced diet, fruits and vegetables ಮತ್ತು ಐಡಿಯಲ್ ಬಾಡಿ ವೆಯ್ಟು. ಇದು ಬರೀ ಲಂಗ್ ಕ್ಯಾನ್ಸರ್ಗೆ ಅಲ್ದಲ್ಲೇ ಬೇರೆ ಎಲ್ಲ ಕ್ಯಾನ್ಸರ್ಗೂ ಸಹ ಅಳವಡಿಕೆ ಆಗುತ್ತೆ.
Okay doctor, thank you so much. ಇವತ್ತಿನ ಕಾರ್ಯಕ್ರಮದಲ್ಲಿ ಲಂಗ್ ಕ್ಯಾನ್ಸರ್ ವಿಚಾರವಾಗಿ ತಿಳಿಸ್ಕೊಟ್ರಿ ಆ್ಯಂಡ್ ಹೇಗೆ ಪ್ರಿವೆಂಟ್ ಮಾಡೋದು, ಚಿಕಿತ್ಸಾ ಪದ್ಧತಿ ಎಲ್ಲ ಕೂಡ ತಿಳಿಸ್ಕೊಟ್ರಿ. Thank you so much for joining us Today.
Thank you. Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಡಿಯರ್ ಡಾಕ್ಟರ್ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ ಸುವರ್ಣ ನ್ಯೂಸ್.